ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಸೂಪರ್ ಹಿಟ್ಟಾದ ಎಲ್ಲರಿಗೂ ಯೂಸ್ ಆಗುವಂಥ, ಮಕ್ಕಳಿಂದ ವಯಸ್ಸಾದವರಿಗೂ ಕೂಡ ಯೂಸ್ ಆಗುವಂಥ ಒಂದು ವಸ್ತುವನ್ನು ಇವತ್ತು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani designs kitchen Rangoli ಅದನ್ನು ಕೂಡ ಫಾಲೋ ಮಾಡಿ. ಮತ್ತು ಎಲ್ಲ ಮೆಟೀರಿಯಲ್ಸ್ಗಾಗಿ ತುಮಕೂರಿನ ಕವಿತಾ ಎಂಟರ್ಪ್ರೈಸಸ್ ಅವರ ವೆಬ್ಸೈಟ್ ಲಿಂಕನ್ನು ಹಾಕಿರ್ತೀನಿ. ನೀವು ಕೂಡ ನಿಮಗೆ ಬೇಕಾದ ಮೆಟೀರಿಯಲ್ಸ್ಗಳನ್ನ ತರಿಸ್ಕೊಬೋದು. ಫ್ರೆಂಡ್ಸ್, ನಾನಿವತ್ತು ಶೈನಿಂಗ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಅದೇ ಕಲರಿನ, ಅಂದರೆ ಅದರಲ್ಲೇ ಸ್ವಲ್ಪ ಲೈಟ್ ಕಲರ್ ಕಾಟನ್ ಬ್ಲೌಸ್ ಪೀಸನ್ನು ಮತ್ತೊಂದು ಲೈನಿಂಗ್ ಪೀಸಾಗಿ ತೊಗೊಂಡಿದ್ದೀನಿ. ಹಾಗೆ ಒಳಗಡೆ ನಾನಿವತ್ತು ಸ್ಪಂಜ್ ಹಾಕಿಲ್ಲ. ಕೆಲವ್ರು ಕೇಳ್ತಾಯಿದ್ರು ನಮ್ಮ ಹತ್ರ ಸ್ಪಂಜ್ ಇಲ್ಲ ಅಂದರೆ ಏನು ಮಾಡಬೇಕು ಅಂತ. ಅದಕ್ಕಾಗಿ ನಾನೇನು ಮಾಡಿದ್ದೀನಿ, ಇಲ್ಲಿ ಕೋರ ಬಟ್ಟೆ ಅಥವಾ ನಿಮ್ಮ ಹತ್ರ ಯಾವುದು ಹಳೆ ಬೆಡ್ ಸ್ಪ್ರೆಡ್ ಇದ್ದರೆ ಅದನ್ನು ಕೂಡ ಇದರ ಒಳಗಡೆ ಹಾಕ್ಕೊಬೋದು. ನಾನು ನಿಮಗೆ ಎಲ್ಲರಿಗೂ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದೆ. ಏನಾಗಿರ್ಬೋದಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನಿವತ್ತೊಂದು ಫೈಲನ್ನು ಹೊಲಿಯೋದು ಹೇಗೆ, ನಮ್ಮ ಡಾಕ್ಯುಮೆಂಟ್ಸನ್ನು ಭದ್ರವಾಗಿ ಇಡಲು ಮನೆಯಲ್ಲೇ ನಾವು ಹೇಗೆ ಫೈಲನ್ನು ರೆಡಿ ಮಾಡ್ಕೊಬೋದು ಅನ್ನೋದನ್ನು ತೋರಿಸ್ತೀನಿ. ಹೇ ನಾನು ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಎಲ್ಲದನ್ನೂ ಕೂಡ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ನಾನು ಆದರೆ ಇಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ತಂದಿದ್ದೀನಿ. ಅಂದರೆ ಕ್ವಿಲ್ಟ್ ಬಟ್ಟೆ ರೆಡಿ ಮಾಡೋದು ತೋರಿಸಿದ್ರೆ ತುಂಬ ಟೈಮ್ ಆಗುತ್ತೆ ಅಂತ. ಈಗ ಹೇಗೆ ಹೊಲಿಯೋದು ಮತ್ತು ಯಾವ ಅಳತೆ ಅಂತ ನೋಡೋಣ ಬನ್ನಿ. ಹೀಗೆ ಇಟ್ಕೊಂಡ್ಬಿಡೋಣಲ್ಲ. ಹದಿಮೂರು ಇಂಚು ನೋಡಿ, ಹದಿಮೂರು ಇಂಚು ಉದ್ದ, ಹದಿಮೂರು ಅಂದರೆ ಇಪ್ಪತ್ತಾರು ಇಂಚು ಉದ್ದವನ್ನು ಇಟ್ಕೊಬೇಕು. ಹಾಗೆ ಹದಿನೈದು ಮುಕ್ಕಾಲು, ಹದಿನಾ ಹಾಂ ಹದಿನೈದುವರೆ ಅಂತ ಅಂದ್ಕೊಳ್ಳಿ, ಹದಿನೈದೂವರೆ ಅಗಲ. ಹೀಗೆ ಡಬಲ್ ಫೋಲ್ಡ್ ಇದೆ. ಇನ್ ಹೀಗೆ ಉದ್ದ ಇಪ್ಪತ್ತಾರು ಇಂಚು, ಹೀಗೆ ಹದಿನೈದೂವರೆ ಇಂಚು. ನಾವೀಗ ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ಫೋಲ್ಡ್ ಮಾಡಿ ಹೊಲಿಯೋದನ್ನೆಲ್ಲ ಫಸ್ಟು ಹೊಲ್ಕೊಂಬಿಡೋಣ. ಈಗ ನಾವು ಒಂದು ಸೈಡಲ್ಲಿ ಏನು ಮಾಡಬೇಕು ಅಂದರೆ, ಹಾಗೆ ಕಾಲು ಇಂಚಷ್ಟು ಮಡಚಿ ಇದನ್ನು ಅಗಲವನ್ನು ಒಂದು ಸ್ವಲ್ಪ ಜಾಸ್ತಿ ಇಡಬೇಕು. ಏನಕ್ಕೆ ಅಂದರೆ ನೆಕ್ಸ್ಟ್ ನಮಗೆ ಅದನ್ನು ಲಾಕ್ ಮಾಡಲಿಕ್ಕೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ನಾನು ಲಾಕ್ ಮಾಡಲಿಕ್ಕೆ ಏನು ಯೂಸ್ ಮಾಡ್ತಿದ್ದೀನಿ ಅಂತ ಹೇಳ್ತೀನಿ. ಹೀಗೆ ಒಂದು ಕಾಲು ಇಂಚನ್ನು ಮಡಚಿ, ಹೀಗೆ ಒಂದು ಇಂಚಿನಷ್ಟು ಎಕ್ಸ್ಟ್ರಾ ಮಡಚಿ, ಹೀಗೆ ಮಡಚಿ ಹೊಲ್ಕೋಬೇಕು. ನಾನು ಇದನ್ನು ಹದಿನೈದೂವರೆ ಇಂಚಿದೆಯಲ್ಲ ಆ ಜಾಗನ ಮಡ್ಚ್ಕೊತಾ ಇದ್ದೀನಿ. ಹೀಗೆ ಅಗಲವನ್ನು, ಹೀಗೆ ಉದ್ದವನ್ನು ಏನೂ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಈ ಕಡೆ ಫಸ್ಟು ಇದನ್ನು ಸ್ಟಿಚ್ ಮಾಡ್ಕೊಬರ್ತೀನಿ, ಆಮೇಲೆ ಏನು ಮಾಡಬೇಕು ಈ ಕಡೆ ಅನ್ನೋದನ್ನು ಹೇಳ್ತೀನಿ.
ನೋಡಿ, ಇಲ್ಲಿ ಒಂದು ಇಂಚಿನಷ್ಟು ಅಗಲಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದಾಯಿತು. ಈಗ ಈ ಕಡೆ ಏನು ಮಾಡಬೇಕಪ್ಪ ಅಂತ ಅಂದರೆ ಜಸ್ಟ್ ಸಣ್ಣಕ್ಕೆ ಎರಡು ಫೋಲ್ಡ್ ಮಾಡಿ ಮಾಡಿ ಅರ್ಧ ಅರ್ಧ ಇಂಚನ್ನು ಹೀಗೆ ಫೋಲ್ಡ್ ಮಾಡಿ ಅಥವಾ ಕಾಲು ಇಂಚನ್ನು ಫೋಲ್ಡ್ ಮಾಡಿ ಹೀಗೆ ಮಡಚಿ ಇಲ್ಲೂ ತುದಿಗೆ ಸ್ಟಿಚ್ ಹಾಕೊಳ್ಳಿ. ಇಲ್ಲಿ ಎರಡು ಸ್ಟಿಚ್ ಕೂಡ ಹಾಕ್ಕೊಂಡ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸ್ವಲ್ಪ ಸ್ಟಿಫ್ ಆಗಿ ಇರುತ್ತೆ. ನಾನಿಲ್ಲಿ ಎರಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ಈ ಕಡೆ ಬೇಕಾದರೂ ಕೂಡ ನಾವು ಎರಡು ಸ್ಟಿಚ್ಚನ್ನು ಹಾಕ್ಕೊಬೋದು, ಸ್ಟಿಫ್ ಆಗಿ ಕೂರುತ್ತೆ. ಈ ಕಡೆನೂ ಕೂಡ ಇನ್ನೊಂದು ಸ್ಟಿಚ್ ಹಾಕೊಳ್ಳೋಣ, ಈ ಕಡೆನೂ ಕೂಡ ಎರಡು ಸ್ಟಿಚ್ಚನ್ನು ಹಾಕ್ಕೊತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಯಿತು. ಈಗ ನಾವು ಹೀಗೆ ಉಲ್ಟಾ ಮಾಡ್ಕೊಬೇಕು. ಇಲ್ಲಿ ಮೇಲ್ಗಡೆ ಎಷ್ಟು ಬಿಡಬೇಕು ಅನ್ನೋದನ್ನು ಹೇಳ್ತೀನಿ. ನಾವು ಬೇಕಾದರೆ ಒಂದು ಶೀಟನ್ನು ಏನಾದ್ರು ಇಟ್ಕೊಂಡು ನಾವು ಅಳತೆಯನ್ನು ನೋಡ್ಕೊಬೋದು. ಈಗ ನಾವೇನು ಮಾಡಬೇಕು ಗೊತ್ತಾ, ಇಲ್ಲಿ ಅರ್ಧ ಇಂಚಷ್ಟು ಮಡ್ಚ್ಕೊಂಡಿದ್ದೀವಿ, ಹೊಲ್ದಿದ್ದೀವಲ್ಲ, ಅದು ಸ್ವಲ್ಪ ಕೆಳಗಡೆ ಬರಬೇಕು. ನಾವಿಲ್ಲಿ ಮುಚ್ಚಲು ಟೈಪಲ್ಲಿ ನಾವು ಇದನ್ನು ಇದನ್ನು ಮಾಡಬೇಕು, ಅಂದರೆ ಫೋಲ್ಡನ್ನು ಮಾಡಬೇಕು. ನಾವೀಗ ಏನು ಮಾಡಬೇಕು ಗೊತ್ತಾ, ಇಲ್ಲಿಂದ ಹಿಡಿದು ತುದಿಯಿಂದ ಈ ತುದಿಯಿಂದ ಈ ತುದಿವರೆಗೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಜಸ್ಟ್ ಒಂದು ಸ್ಟಿಚ್ಚನ್ನು ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಎಷ್ಟು ಬಿಟ್ಟಿದ್ದೀನಿ, ಇಲ್ಲಿ ಹೇಗೆ ನಾವು ಇದನ್ನು ಫೋಲ್ಡ್ ಮಾಡಿ ಹೊಲಿಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಇಲ್ಲಿ ನಾವು ಸ್ಟಿಚ್ ಮಾಡೋಕ್ಕೂ ಮುಂಚೆ ಇನ್ನೊಂದು ಕೆಲಸ ಇದೆ. ಏನಪ್ಪ ಅಂತಂದರೆ ನಾವು ಫೈಲನ್ನು ಲಾಕ್ ಮಾಡಬೇಕು ಅಂತ ಅಂದರೆ ವೆಲ್ಕ್ರೋನ ಹಾಕಬೇಕು, ಇಲ್ಲ ಅಂತಂದರೆ ನಾವು ಗುಂಡಿಯನ್ನು ಹಚ್ಚಬೇಕಾಗತ್ತೆ. ನಾನು ಅದಕ್ಕೆ ಇಲ್ಲಿ ಒಂದು ಒಂದು ಕಾಲು ಇಂಚಿಂದು ವೆಲ್ಕ್ರೋ, ಅಂದರೆ ಹೀಗೆ ಅಗಲ ಒಂದು ಇಂಚಿದೆ, ಹೀಗೆ ಉದ್ದವನ್ನು ಒಂದು ಕಾಲು ಇಂಚಿಂದು ಎರಡನ್ನು ಕಟ್ ಮಾಡ್ಕೊತೀನಿ. ನಿಮ್ಮ ಹತ್ರ ವೆಲ್ಕ್ರೋ ಇಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡಿ, ಇಲ್ಲೊಂದು ಲಾಡಿ ಇಲ್ಲೊಂದು ಲಾಡಿಯನ್ನು ಕೂಡ ಹಾಕಿ ನೀವು ಇದನ್ನು ಮಾಡ್ಕೊಬೋದು. ವೆಲ್ಕ್ರೋನೇ ಬೇಕು ಅಂತ ಏನು ಕೂಡ ಇರೋದಿಲ್ಲ, ನಿಮ್ಮ ಹತ್ರ ಯಾವುದಿದೆಯೋ ಅದರಲ್ಲಿ ಮಾಡ್ಕೊಬೇಕು. ಫಸ್ಟ್ ನಾವು ಏನು ಮಾಡಬೇಕಪ್ಪ, ಎಷ್ಟು ಬಿಟ್ಕೊಬೇಕು ಅನ್ನೋದನ್ನು ಹೇಳ್ತೀನಿ. ಒಂದು ನಾಲ್ಕು ಇಂಚಷ್ಟು ನಾಲ್ಕು ಇಂಚಿನಷ್ಟು ಗ್ಯಾಪನ್ನು ಬಿಟ್ಕೊಂಡು ಹೀಗೆ ಇಟ್ಕೊಂಡು ನಾಲ್ಕು ಇಂಚು ಹೀಗೆ ಅಗಲ, ಹೀಗೆ ಉದ್ದನೂ ಕೂಡ ಎರಡು ಇಂಚ್ ಬಿಡ್ಬೋದು, ಮೂರು ಇಂಚ್ ಬಿಡ್ಬೋದು. ನೀವು ಹೇಗೆ ಅಲ್ಲಿ ಎಷ್ಟು ನೀವು ಫೋಲ್ಡ್ ಮಾಡಿ ಬಿಡ್ತೀರಾ ಅನ್ನೋದ್ರ ಮೇಲೆ ನೀವು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಇಲ್ಲಿ ಮತ್ತು ಈ ಕಡೆ ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಬೇಕು. ಇದರಲ್ಲಿ ಎರಡೆರಡಿದೆ, ಹೀಗೆ ಹೀಗೆ ತೆಕ್ಕೊಂಡು ನಾಲ್ಕು ನಾಲ್ಕು ಇಂಚಿಗೆ ಸ್ಟಿಚ್ಚನ್ನು ಮಾಡಿಕೊಳ್ಬೇಕು.
ಇಲ್ಲೆರಡು, ಆಮೇಲೆ ಇಲ್ಲಿ ಒಳಗಡೆನೂ ಕೂಡ ಇಲ್ಲಿ ಎಷ್ಟು ಅಗಲ ಬಿಟ್ಟಿದ್ದೀರೋ, ಇಲ್ಲಿ ನಾಲ್ಕು ಇಂಚು ಬಿಟ್ಟಿದ್ದೀರಾ ಅಂತಂದರೆ ಇಲ್ಲಿ ಒಳಗಡೆನೂ ಅಷ್ಟೇ ಹೀಗೆ ಅಥವಾ ಹೀಗೆ ಬರೋ ರೀತಿಯಲ್ಲಿ ಯಾವಾಗಲೂ ಕೂಡ ಇಲ್ಲಿ ಹೀಗೇ ಇಡಬೇಕಾಗತ್ತೆ. ಈ ಕಡೆನೂ ಅಷ್ಟೇ ಇಲ್ಲೂ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಬೇಕು. ಆವಾಗ ನಮಗೆ ಈಸಿಯಾಗಿ ಅಂಟಿಸ್ಲಿಕ್ಕೆ ಬರುತ್ತೆ. ಫಸ್ಟು ವೆಲ್ಕ್ರೋನ್ ಅಂಟಿಸ್ಕೊತೀನಿ, ಎಷ್ಟು ಇಂಚ್ ಬಿಟ್ಟಿದ್ದೀನಿ ಅಂತ ಇನ್ನೊಂದು ಸರಿ ಹೇಳ್ತೀನಿ ನೋಡಿ. ಈಗ ಎರಡು ಕಡೆಯೂ ಕೂಡ ವೆಲ್ಕ್ರೋನ ಹಚ್ಕೊಂಡಾಯಿತು. ನಾವು ಇದಕ್ಕೆ ಚರ್ಪರ ಅಂತಲೂ ಕೂಡ ಹೇಳ್ತೀವಿ. ನಿಮ್ಮ ಸೈಡ್ ಏನು ಹೇಳ್ತಾರೆ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಈಗ ನಾನು ಎಷ್ಟು ಮೇಲ್ಗಡೆ ಎಣ್ಸಿದ್ದೀನಿ, ಎಷ್ಟು ಕೆಳಗಡೆ ಎಣ್ಸಿದ್ದೀನಿ, ಎಷ್ಟು ಡಿಫ್ರೆನ್ಸ್ ಬಿಟ್ಟಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ. ಇಲ್ಲಿ ಎಕ್ಸಾಕ್ಟಾಗಿ ನಾಲ್ಕು ಇಂಚು ಆದಮೇಲೆ ವೆಲ್ಕ್ರೋನ ಇಟ್ಟು ಹೊಲಿದಿದ್ದೀನಿ. ಈ ಕಡೆಯೂ ಅಷ್ಟೇ ನೋಡಿ, ಇದು ಎಕ್ಸಾಕ್ಟಾಗಿ ಒಂದು ಕಾಲನ್ನ ನಾನು ಅವಾಗ ಹೇಳಿದ್ನಲ್ಲ, ಒಂದು ಕಾಲು ಒಂದೂವರೆ ಇಂಚ್ ತಗೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ಈ ಕಡೆಯೂ ಅಷ್ಟೇ ನಾಲ್ಕು ಇಂಚನ್ನು ಬಿಟ್ಟು ನಾಲ್ಕು ಇಂಚಿಗೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಎಷ್ಟು ಬಿಟ್ಟಿದ್ದೀವೋ ಇಲ್ಲೂ ಅಷ್ಟೇ ಬಿಡಬೇಕು, ಆದರೆ ಉದ್ದವನ್ನು ಒಂದು ಸ್ವಲ್ಪ ಬಿಡಬೇಕು. ನಾನಿಲ್ಲಿ ಎಷ್ಟು ಬಿಟ್ಟಿದ್ದೀನಿ ಅಂತ ಅಂದರೆ ಎಕ್ಸಾಕ್ಟಾಗಿ ಟೂ ಇಂಚು, ಟೂ ಇಂಚನ್ನು ಟೂ ಇಂಚಿನ ಕೆಳಗಡೆ ಇಟ್ಟು ಹೊಲಿದಿದ್ದೀನಿ. ಇಲ್ಲಿ ನಾಲ್ಕು ಇಂಚು, ಇಲ್ಲಿ ಟೂ ಇಂಚನ್ನು ಬಿಟ್ಟಿದ್ದೀನಿ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಹೀಗೆ ಉಲ್ಟನೇ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಹೊಲ್ಕೋಬೇಕು. ನಾವು ಹೊಲಿಬೇಕಾದ್ರೇ ಇದನ್ನು ಕೊಟ್ಟು ಹೊಲಿಬೋದು, ಪೈಪಿಂಗನ್ನು ಕೊಟ್ಟು ನಾವು ಹೊಲ್ಕೊಬೋದು. ಇಲ್ಲ ಆಮೇಲೆ ಕೊಡ್ತೀನಿ ಅಂದರೂ ಕೂಡ ಆಗತ್ತೆ, ಏನು ಪ್ರಾಬ್ಲಮ್ ಏನು ಇಲ್ಲ. ಎರಡು ಕೆಲಸವನ್ನು ನಾವು ಮಾಡಬಹುದು. ಈಗ ನಾನೇನು ಮಾಡ್ತೀನಿ, ಫಸ್ಟು ಹೀಗೆ ಇಟ್ಕೊಂಡು ಹೀಗೆ ಕೊಟ್ಕೊಂಡೇ ನಾನು ಹೊಲ್ಕೊತೀನಿ. ಇದನ್ನೊಂಚೂರು ಮೇಲ್ಗಡೆ ಹೀಗೆ ಇಟ್ಕೊಂಡು ಹೀಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಹೊಲಿದ್ರೆ ನೆಕ್ಸ್ಟು ಪೈಪಿಂಗ್ ಕೊಡಬೇಕಾದ್ರೆ ನೀಟಾಗಿ ಬರುತ್ತೆ. ಓಕೆನಾ? ಹೀಗೆ ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ ರೆಡಿ ಮಾಡ್ಕೊಂಡು ತರ್ತೀನಿ. ಹೀಗೆ ಸ್ಟಿಚ್ ಆಗುತ್ತಾ? ಇಲ್ಲಿ ಸ್ಟಿಚ್ ಹೀಗೆ ಬಂದ ಮೇಲೆ ಹೀಗೆ ಫೋಲ್ಡ್ ಮಾಡಿ ಮತ್ತು ಇಲ್ಲಿ ಫೋಲ್ಡ್ ಮಾಡಿ ಹೀಗೆ ಹೊಲಿಬೇಕು. ಹೀಗೆ ಕಾಣಿಸುತ್ತೆ, ಗೊತ್ತಾಯಿತು ಅಲ್ವಾ? ಪೂರ್ತಿ ಹೊಲ್ಕೊಂಡು ತೊಗೊಂಡು ಬರ್ತೀನಿ ಎರಡು ಕಡೆಯೂ. ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ಕೊಂಡು ತೊಗೊಂಡು ಬಂದೆ. ಈಗ ಇದನ್ನು ನಾವೇನು ಮಾಡಬೇಕು, ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಆದಮೇಲೂ ಒಂದು ಕೆಲಸ ಇದೆ, ಏನು ಅಂತ ಹೇಳ್ತೀನಿ.
ನೋಡಿ, ಈಗ ಉಲ್ಟಾ ಆಯಿತು. ಈಗ ನಾವು ಇಲ್ಲಿ ಫೋಲ್ಡ್ ಮಾಡಿ ಹೊಲಿದಿರ್ತೀವಲ್ಲ, ಈಗ ಒಂಚೂರು ಹೀಗೆ ಅಗಲ ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಎರಡು ಕಡೆಯೂ ಕೂಡ ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈ ಕಡೆ ಈಗೊಂದು ಇಲ್ಲಿವರೆಗೆ ಹೊಲಿಗೆ ಬರುತ್ತೆ ಅಷ್ಟೇ. ಫುಲ್ ಎಲ್ಲೂ ಕೂಡ ದಾರ ಬಿಟ್ಕೊಳ್ದೇ ಇರೋ ರೀತಿಯಲ್ಲಿ ನಾವು ಹೀಗೆ ಫೈಲನ್ನು ರೆಡಿ ಮಾಡ್ಕೊಬೋದು. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಮಗೆ ಬೇಕಾಗಿರೋ ಡಾಕ್ಯುಮೆಂಟ್ಸನ್ನ ಇಟ್ಕೊ ಆರಾಮಾಗಿ ಇಟ್ಕೊಬೋದು. ಇದರಲ್ಲೇ ಬೇರೆ ಬೇರೆ ರೀತಿಯಾಗೂ ಕೂಡ ಸ್ಟಿಚ್ ಮಾಡ್ಬೋದು. ಒಂದು ಬ್ಲೌಸ್ ಪೀಸನ್ನು ಈ ರೀತಿಯಾಗೂ ಮಾಡ್ಬೋದು ಅಂತ ಏನೋ ಐಡಿಯಾ ಬಂತು, ಮಾಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದೇ ರೀತಿಯಾಗಿ ಇದನ್ನು ನಾವು ಲ್ಯಾಪ್ಟಾಪ್ ಇಟ್ಕೊಳ್ಳಿಕ್ಕೂ ಕೂಡ ಯೂಸ್ ಮಾಡ್ಬೋದು. ನಾನು ನೆಕ್ಸ್ಟ್ ಮುಂಬರುವ ವೀಡಿಯೋಗಳಲ್ಲಿ ಲ್ಯಾಪ್ಟಾಪ್ ಬ್ಯಾಗು, ಅದನ್ನು ಹೇಗೆ ಭದ್ರವಾಗಿ ಚಾರ್ಜನ್ ಚಾರ್ಜರು ಎಲ್ಲದನ್ನೂ ಕೂಡ ಹೇಗೆ ಇಟ್ಕೊಬೇಕು ಅನ್ನೋದನ್ನು ಮಾಡಿ ತೋರಿಸ್ತೀನಿ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.